ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಚಾಮರಾಜನಗರ ಜಿಲ್ಲೆಯ ಕೊಳ್ಳೇಗಾಲ ತಾಲೂಕಿನ ಪಟ್ಟಣದ ತಾಲೂಕು ಆಡಳಿತ ಹಾಗೂ ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ವತಿಯಿಂದ ನಾಡಪ್ರಭು ಕೆಂಪೇಗೌಡರ ಜಯಂತಿ ಮಹೋತ್ಸವ ಪಟ್ಟಣದ ತಾಲೂಕು ಪಂಚಾಯಿತಿ ವತಿಯಿಂದ ಸಮಾರಂಭ ಅದ್ದೂರಿಯಾಗಿ ನಡೆಯಿತು. ಕಾರ್ಯಕ್ರಮದ ಉದ್ಘಾಟನೆಯನ್ನು ಕೊಳ್ಳೇಗಾಲ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಎ. ಆರ್. ಕೃಷ್ಣಮೂರ್ತಿ ಅವರು ಜ್ಯೋತಿ ಬೆಳಗಿಸುವುದರ ಮೂಲಕ ಉದ್ಘಾಟಿಸಿ ನಂತರ ಮಾತನಾಡಿದರು. ಇದೇ ಸಂದರ್ಭದಲ್ಲಿ ಕೊಳ್ಳೇಗಾಲ ಉಪವಿಭಾಗಾಧಿಕಾರಿ ಮಹೇಶ್, ತಹಸೀಲ್ದಾರ್ ಬಸವರಾಜು, ತಾಲೂಕು ಪಂಚಾಯಿತಿ ಇಒ ಗುರುಶಾಂತಪ್ಪ ಬೆಳ್ಳುಂಡಗಿ, ಕ್ಷೇತ್ರದ ಶಿಕ್ಷಣಾಧಿಕಾರಿ ಎಂ ಮಂಜುಳಾ, ನಗರಸಭೆ ಅಧ್ಯಕ್ಷೆ ರೇಖಾ ರಮೇಶ್, ಪ್ರಭು ಪ್ರಸಾದ್, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ತೋಟೇಶ್, ಸಮಾಜ ಕಲ್ಯಾಣಾಧಿಕಾರಿ ಕೇಶವಮೂರ್ತಿ, ಸತೀಶ್ ಇನ್ನಿತರರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು.
ಈ ಸಮಾರಂಭದ ಕೇಂದ್ರ ಸ್ಥಾನ ಅಥವಾ ಕೇಂದ್ರ ಬಿಂದುವಾಗಿ ಮುಖ್ಯ ಭಾಷಣಕಾರರ ಭಾಷಣ, ಈ ದಿನಾಚರಣೆಯ ಪ್ರಾಮುಖ್ಯತೆ, ಈ ದಿನದ ಮಹತ್ವವನ್ನು ತಿಳಿಸಬೇಕು. ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕುಣಗಳ್ಳಿಯವರನ್ನ ನಾನು ವಿನಂತಿ ಮಾಡಿಕೊಳ್ಳುತ್ತೇನೆ.
ಕೆಂಪೇಗೌಡ ಜಯಂತಿಯನ್ನು ಆಚರಣೆ ಮಾಡಬೇಕು ಅಂತಕ್ಕಂಥ ತೀರ್ಮಾನವನ್ನು ಕೈಗೊಂಡು ಈ ದಿವಸ ಉಪಮುಖ್ಯಮಂತ್ರಿಗಳಾದ ಮಾನ್ಯ ಡಿ.ಕೆ. ಶಿವಕುಮಾರ್ ಸರ್ ಅವರು ಹೇಳಿದಾಗೆ ಅನೇಕ ವರ್ಷಗಳಿಂದ ಕರೋನಾ ಕಾರಣದಿಂದ ರದ್ದಾಗಿದ್ದಂಥ ಪ್ರಶಸ್ತಿ ವಿತರಣಾ ಸಮಾರಂಭವನ್ನು ಈ ವರ್ಷ ಪುನರ್ ಪ್ರಾರಂಭವನ್ನು ಮಾಡ್ತಾರೆ ಕೆಂಪೇಗೌಡರವರ ಹೆಸರಿನಲ್ಲಿ. ಮತ್ತು ವಿಶೇಷವಾಗಿ ಬೆಂಗಳೂರು ಸುಮ್ಮನಹಳ್ಳಿ ಅಲ್ಲಿ ಸುಮಾರು 5 ಎಕರೆ ಜಮೀನನ್ನು ಸಮುದಾಯದ ಅಭಿವೃದ್ಧಿಗೆ ಕೊಡುವಂಥ ತೀರ್ಮಾನವನ್ನು ಕೈಗೊಂಡು ಈ ದಿವಸ ಘನ ಸರ್ಕಾರ ಅದರ ಭೂಮಿ ಪೂಜೆಯನ್ನು ಕೂಡ ಹಮ್ಮಿಕೊಂಡಿದೆ.
ವಿಶೇಷವಾಗಿ ಮಾನ್ಯ ಉಪಮುಖ್ಯಮಂತ್ರಿಗಳು, ಬೃಹತ್ ಮಹಾನಗರ ಪಾಲಿಕೆಯ ಸಚಿವರು ಆಗಿರೋದ್ರಿಂದ ಬೆಂಗಳೂರಿನ BBMP, ಆ ಒಂದು BBMP ಮುಖಾಂತರ ಈ ಒಂದು ಕೆಂಪೇಗೌಡರ ಜಯಂತಿಯನ್ನು ಆಚರಣೆ ಮಾಡಲಿಕ್ಕೆ ಬೆಂಗಳೂರು ನಗರದ ನಗರಸಭೆ ಅಂದರೆ ಕಾರ್ಪೊರೇಟ್ ವಲಯಕ್ಕೆ ಸುಮಾರು 3 ಲಕ್ಷ ಅನುದಾನವನ್ನು ಕೊಡುವಂಥ ತೀರ್ಮಾನವನ್ನು ಕೈಗೊಂಡು ಇದರ ಆಚರಣೆಯನ್ನು ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಮತ್ತೊಂದು ಆದೇಶವನ್ನು ಕೂಡ ಹೊರಡಿಸಿದ್ದಾರೆ, ಇನ್ನೂ ಕೂಡ ತಾಲೂಕು ಮಟ್ಟಕ್ಕೆ ತಲುಪಿಲ್ಲ ಅದು. ಪ್ರತಿ ತಾಲೂಕಿನಲ್ಲಿ ಕೆಂಪೇಗೌಡರ ಜಯಂತಿಯನ್ನು ಆಚರಣೆ ಮಾಡಲಿಕ್ಕೆ 1 ಲಕ್ಷ ರೂಪಾಯಿಗಳನ್ನ BBM ಇಂದ ಕೊಡುವಂಥ ತೀರ್ಮಾನವನ್ನು ಮಾನ್ಯ DK Shivakumar ಸಾಹೇಬರು ಕಲ್ಪಿಸಿಕೊಟ್ಟಿದ್ದಾರೆ. ಹಾಗಾಗಿ ಸಮುದಾಯದ ಜನತೆ ಪರವಾಗಿ ಅವರಿಗೆ ಕೃತಜ್ಞತೆಗಳನ್ನು ಅರ್ಪಿಸಲಿಕ್ಕೆ ಬಯಸ್ತೇನೆ. ಮಾನ್ಯ ಬಂಧುಗಳೇ, ಭಾಷಣಕಾರರು ಮಾನ್ಯ ಸತೀಶ್ರವರು ಕೆಂಪೇಗೌಡರಿಗೆ ವಿಶೇಷವಾಗಿ ರಾಜಭಕ್ತರು ಅಂತಕ್ಕಂಥ ನಾಮದಲ್ಲಿ ಕರೆಯಲ್ಪಡ್ತಿದ್ರು ಅಂತಕ್ಕಂಥ ಸರಣಿ ಕೆರೆಗಳ ನಿರ್ಮಾಣಗಳು ಈಗಾಗಲೇ ಅವರು ವ್ಯಕ್ತಪಡಿಸುವ ಹಾಗೆ 5 ಮಂಟಪಗಳನ್ನು ನಿರ್ಮಾಣ ಮಾಡುವ ಮುಖಾಂತರ ಇವತ್ತು ಬೆಂಗಳೂರು ವಾಣಿಜ್ಯ ನಗರವಾಗಿ ಹೊರಹೊಮ್ಮಿರ್ತಕ್ಕಂಥದ್ದು ಇರ್ಬೋದು ಮತ್ತು ಆರೋಗ್ಯ ಮಂಟಪದ ಮುಖಾಂತರ ಆರೋಗ್ಯ ವಲಯ ಇವತ್ತು ಅಭಿವೃದ್ಧಿ ಹೊಂದಿರತಕ್ಕಂಥದ್ದಿರ್ಬೋದು. ದೈವ ಮಂಟಪ ಮುಖಾಂತರ ಗವಿ ಗಂಗಾಧರ ಸ್ವಾಮಿ ದೇವಸ್ಥಾನದ ಹಿನ್ನೆಲೆಯಲ್ಲಿ ಇವತ್ತು ಅನೇಕ ದೇವಸ್ಥಾನಗಳು ಇವತ್ತು ನಿರ್ಮಾಣ ಆಗಿರ್ತಕ್ಕಂಥದ್ದು ಇರ್ಬೋದು. ಮತ್ತು ಶಿಕ್ಷಾ ಮಂಟಪ ಹಲಸೂರು ಕೆರೆ ವಿಚಾರದಲ್ಲಿ ಪ್ರಸ್ತಾಪ ಮಾಡೋದು, ತಪ್ಪಿತಸ್ಥರಿಗೆ ಶಿಕ್ಷಣ ಕೊಡುವಂಥ ಸ್ಥಳ ಮತ್ತು ನ್ಯಾಯ ಮಂಟಪ, ಈ 5 ವಿಷಯಗಳನ್ನ ಕೂಡ ಅವರು ಇಲ್ಲಿ ಪ್ರಸ್ತಾಪ ಮಾಡುವ ಮುಖಾಂತರ ಅನೇಕ ಅವರ ವಿಚಾರಧಾರೆಗಳನ್ನ ಇಲ್ಲಿ ಪ್ರಸ್ತುತವನ್ನು ಮಾನ್ಯ ಸತೀಶ್ ಅವರು ಇಲ್ಲಿ ಪ್ರಸ್ತಾಪ ಮಾಡಿರ್ತಕ್ಕಂಥದ್ದು. ಅನೇಕ ಜನರಿಗೆ ಕೆಂಪೇಗೌಡರ ಇತಿಹಾಸ ತಿಳ್ಕೊಳ್ಬೇಕಾದಂಥದ್ದು ಭಾಳಷ್ಟು ಇದೆ. ಅವರ ಪೂರ್ವಿಕರು, ರಾಜವಂಶಸ್ಥರು, ಅವರು ಮಾಡಿರ್ತಕ್ಕಂಥ ಅನೇಕ ಜನಪರ ಕಾರ್ಯಗಳು ಇವತ್ತು ಕೂಡ ಪ್ರಸ್ತುತ ಭಾಳ ಮುಖ್ಯವಾಗಿದೆ. ಇವತ್ತು ಬೆಂಗಳೂರು ಪಟ್ಟಣ ಜಗತ್ತಿಗೆ ಪ್ರಸಿದ್ಧವಾಗಿರ್ತಕ್ಕಂಥದ್ದು ನಾವು ಕಾಣ್ತೇವೆ. ಒಂದು ಕಡೆ ಆರೋಗ್ಯ ದೃಷ್ಟಿಯಿಂದ ಕೂಡ ಬೆಳವಣಿಗೆ ಆಗಿದೆ, ಶಿಕ್ಷಣ ದೃಷ್ಟಿಯಿಂದ ಕೂಡ ಬೆಳವಣಿಗೆ ಆಗಿದೆ.